शुक्रिया अदा करते हुए, इसके बाद में और मेहमानों का इस्तकबाल के लिए मैं हमारे एक इसी मदरसे के कलीग, अभी कलीग हमें कहते हैं, हमें वैसा ही मानते हैं, मंजुनाथ सर का आवाज देता हूँ कि वो यहाँ पर आओ तो मेहमानों का इस्तकबाल।
ಒಂದು ಸುಂದರ ಅರ್ಥಪೂರ್ಣವಾದಂತಹ ಕಾರ್ಯಕ್ರಮಕ್ಕೆ ವೇದಿಕೆಯನ್ನ ಅಲಂಕರಿಸಿರ್ತಕ್ಕಂಥ ಎಲ್ಲಾ ಗಣ್ಯರನ್ನು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸುವಂತಹ ಒಂದು ಸದಾವಕಾಶಕ್ಕಾಗಿ ಎಲ್ಲರಿಗೂ ಮತ್ತೊಮ್ಮೆ ನಮಿಸುತ್ತಾ, ಈ ಕಾರ್ಯಕ್ರಮದ ಮುಖ್ಯ ರೂವಾರಿಗಳು ಹಾಗೂ ಇತ್ತೀಚಿನ ದಿನಗಳಲ್ಲಿ ನಮ್ಮ MULBAGAL ತಾಲೂಕಿನಲ್ಲಿ ಶಾಲೆಗೆ ಪ್ರಗತಿಯಲ್ಲಿ ತನ್ನದೇ ಆದಂತಹ ಒಂದು ಕೊಡುಗೆಯನ್ನ ಸುಮಾರು ಬರೀ ಒಂದು ವರ್ಷ ಎರಡು ವರ್ಷ ಅಲ್ಲ, ಸುಮಾರು ದಿನಗಳಿಂದ ನಮ್ಮ ಕೋವಿಡ್ ಮುಂಚೆಯಿಂದಲೂ ನಮ್ಮ ಶಾಲೆಗಳ ಪ್ರಗತಿಯಲ್ಲಿ ಅಂದ ಚಂದದಲ್ಲಿ ಶಾಲೆಯ ಶೈಕ್ಷಣಿಕ ಪ್ರಗತಿಯಲ್ಲಿ ತಮ್ಮದೇ ಆದಂತ ಕೊಡುಗೆಯನ್ನ ನೀಡ್ತಾ ಬಂದಿರತಕ್ಕಂತ ಹಾಗೂ ಶೈಕ್ಷಣಿಕ ಸೇವೆಯನ್ನೇ ತಮ್ಮ ಹವ್ಯಾಸವನ್ನ ಆಗಿ ಮಾಡಿಕೊಂಡಿರ್ತಕ್ಕಂಥ ಪ್ರಗತಿ ಚಾರಿಟಬಲ್ನ ಅಧ್ಯಕ್ಷರು ಹಾಗೂ ಕೊಡುಗೆ ದಾನಿ ಅಂತಾನೆ ಹೇಳ್ಬೋದು ಶೈಕ್ಷಣಿಕ ವಿಚಾರದಲ್ಲಿ ಆಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಪ್ರಗತಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾಗಿರ್ತ ಶ್ರೀ ಮುನೇಶ್ ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಅಭಿನಂದನಾಪೂರ್ವಕವಾದಂತಹ ಗೌರವಯುತ ಸ್ವಾಗತ ಮತ್ತು ಸುಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಉರ್ದು ಪಟ್ಟಣ CRP ಅವರಾಗಿರ್ತಕ್ಕಂಥ ಅಸ್ಮತ್ ಉನ್ನಿಸಾ ಮೇಡಮ್ ಅವ್ರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಮುಂದುವರಿದು ಉರ್ದು ಪರಮಘಟ್ಟ ಕ್ಲಸ್ಟರ್ನ ಕೇಸರಿ ಬೇಗಂ ಮೇಡಮ್ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಇಂತಹ ಕಾರ್ಯಕ್ರಮಗಳನ್ನ ರೂಪಿಸುವಲ್ಲಿ, ಅದನ್ನ ಯಶಸ್ವಿಗೊಳಿಸುವಲ್ಲಿ ಬಿಸಿ ಮಾಸ್ತರು ಅಂತಾನೆ ಹೆಸರುವಾಸಿಯಾಗಿರ್ತಕ್ಕಂಥ ಈ ಉರ್ದು ಅಸೋಸಿಯೇಷನ್ನ ಪ್ರೆಸಿಡೆಂಟ್ ಆಗಿರ್ತಕ್ಕಂಥ ನಮ್ಮ ಹಾಗೂ ಈ ಶಾಲೆಯ ಮುಖ್ಯ ಗುರುಗಳಾಗಿರ್ತಕ್ಕಂಥ ಶ್ರೀ ಫೈಜುಲ್ಲಾ ಸರ್ ಅವ್ರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಘನವಾದ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ರೀತಿಯಾಗಿ MULBAGAL ತಾಲೂಕು ಉರ್ದು ಶಿಕ್ಷಕರ ಸಂಘದ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಜುಬೇರ್ ಸರ್ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವ್ರಿಗೂ ಸಹ ಕಾರ್ಯಕ್ರಮದ ಪರವಾಗಿ ಹಾಗೂ ಶಾಲೆಯ ಪರವಾಗಿ.
ಅದೇ ರೀತಿಯಾಗಿ ಇತ್ತೀಚಿನ ದಿನಗಳಲ್ಲಿ ನೂತನವಾಗಿ ಈ ಶಾಲೆಗೆ SDMC ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಶ್ರೀ ತಾಹಿರ್ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಸಹ ಒಂದು ಮುಂದುವರೆದು ಈ ಶಾಲೆಯ ನಿಕಟಪೂರ್ವ SDMC ಅಧ್ಯಕ್ಷರು, ತುಂಬಾ ಕ್ರಿಯಾಶೀಲರು, ತುಂಬಾ ಅಭಿವೃದ್ಧಿ ಕಾರ್ಯಗಳಲ್ಲಿ ತಮ್ಮ ಹಸ್ತವನ್ನ ನಮ್ಮ ಮುಖ್ಯ ಶಿಕ್ಷಕರನ್ನು ಕೈ ಜೋಡಿಸಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿರ್ತಕ್ಕಂಥ ನಮ್ಮ ಜಮೀರ್ ಅಹಮದ್ ಸರ್ ಸಹ ಈ ಕಾರ್ಯಕ್ರಮ ಉಪಸ್ಥಿತರಿದ್ದಾರೆ. ಅವರಿಗೂ ಸಹ ನೀವು ಒಂದೇ ನಾಣ್ಯದ ಎರಡು ಮುಖ ಅಂದಾಗ ನೀವು ಯಾವಾಗ ನಮ್ಮ ಮುನೇ ಸರ್ ನೋಡ್ತೀರಾ, ಅವ್ರ ಆಪ್ತರಾಗಿರ್ತಕ್ಕಂಥ ಅದೇ ರೀತಿಯಾದಂತಹ ಪ್ರಭಾಕರ್ ಸರ್ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ತುಂಬಾ ಕ್ರಿಯಾಶೀಲ ವ್ಯಕ್ತಿಗಳು, ಅವ್ರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಹಾಗೆ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ವಿನಾಯಕ್ ಸರ್ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವ್ರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಗ್ರಾಮದ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಉರ್ದು ಶಾಲೆಗಳಲ್ಲಿ ಅತ್ಯಂತ ಹಿರಿಯ ಶಾಲೆ ಆಗಿರ್ತಕ್ಕಂಥ ನೂಗ್ಲು ಬಂಡೆ ಶಾಲೆಯ ಮುಖ್ಯ ಗುರುಗಳು ಹಾಗೂ ಜಿಲ್ಲಾ ಉರ್ದು ಶಿಕ್ಷಕರ ಸಹಕಾರ್ಯದರ್ಶಿಯಾಗಿರ್ತಕ್ಕಂಥ ಅಶ್ಫಾಕ್ ಸರ್ ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವ್ರಿಗೂ ಸಹ ಮುಂದುವರೆದು ಶ್ರೀ ರಾಧಾಕೃಷ್ಣ ಸರ್ ಅವರು, ಜಿಲ್ಲಾ ಪ್ರತಿನಿಧಿಗಳು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ಇವರು ಸಹ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಹಾಗೆ ಮುಂದುವರೆದು ಇಲ್ಲಿ ಕಾರ್ಯಕ್ರಮದಲ್ಲಿ ಶ್ರೀ ಕೃಷ್ಣಮೂರ್ತಿ ಸರ್, ಸದಸ್ಯರು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ಇವರು ಸಹ ಉಪಸ್ಥಿತರಿದ್ದಾರೆ. ಇವರು ಸಹ ಮುಖ್ಯ ಗುರುಗಳು, ಶಾಲೆಯ ಶಿಕ್ಷಕ, ಉರ್ದು ಶಿಕ್ಷಕ ಖಜಾಂಚಿಗಳು, ಉರ್ದು ಅಸೋಸಿಯೇಷನ್ ಆಗಿರ್ತಕ್ಕಂಥ ಶ್ರೀ ಎಜಾಜ್ ಸರ್ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಉರ್ದು ಕುಡುಮಲೆ ಶಾಲೆಯ ಮುಖ್ಯ ಶಿಕ್ಷಕ ಶ್ರೀಯುತ ಶಕೀಲ್ ಸರ್ ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವ್ರಿಗೂ ಸಹ ಕಾರ್ಯಕ್ರಮದ ಹಾಗೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಶ್ರೀಯುತ ಮುನೀರ್ ಸರ್ ಅವ್ರಿಗೂ ಸಹ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀವಿ.
ಸರ್, ಇಲ್ಲ ಇಲ್ಲ.
ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ನಾಸೀರ್ ಸರ್ ಅವರು ಸಹ.
ಈ ಶಾಲೆಯ ಹಿರಿಯ ಶಿಕ್ಷಕರಾಗಿರ್ತಕ್ಕಂಥ ಶ್ರೀಮತಿ ಕವಲ್ ಮೇಡಮ್ ರವರು ಸಹ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ಹಾಗೂ ಈ ಕಾರ್ಯಕ್ರಮಕ್ಕೆ ನಮ್ಮ ಆಹ್ವಾನವನ್ನು ಮನ್ನಿಸಿ ಆಗಮಿಸಿರ್ತಕ್ಕಂತಹ ಎಲ್ಲಾ ಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಇನ್ನಿತರ ಶಾಲೆಯ ಸಹ ಶಿಕ್ಷಕರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಪ್ರಗತಿ ಚಾರಿಟಬಲ್ ಟ್ರಸ್ಟ್ನ ಕ್ರಿಯಾಶೀಲ ವ್ಯಕ್ತಿ ಅಂತಾನೆ ಹೇಳ್ಬೋದು, ಈ ಹರೀಶ್ ಅವರು ಉಪಸ್ಥಿತರಿದ್ದಾರೆ. ಅವ್ರಿಗೂ ಸಹ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಹಾಗೂ ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿರ್ತಕ್ಕಂಥ ಕೇಂದ್ರ ಬಿಂದುಗಳು ನೀವು, ಈ ಮುದ್ದು ಮಕ್ಕಳು, ಎಲ್ಲಾ ಶಾಲೆಯಿಂದ ಬಂದಿರತಕ್ಕಂಥ ಹಾಗೂ ನಮ್ಮ ಶಾಲೆಯ ಎಲ್ಲಾ ಮುದ್ದು ಮಕ್ಕಳಿಗೂ ಕಾರ್ಯಕ್ರಮದಕ್ಕೆ ನಾವು ತುಂಬು ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. Thank you. ಒಂದು ಸುಂದರವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ, ಈ ಒಂದು ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತ. ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸುತ್ತಾ, ಜೈ ಹಿಂದ್, ಜೈ ಕರ್ನಾಟಕ.
ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮ ಪಟ್ಟಣ ಸಮೂಹ ಸಂಪನ್ಮೂಲ ಅದೇ ರೀತಿಯಾಗಿ ಮಧುಘಟ್ಟ ಇದು CRC ಸಂಪನ್ಮೂಲ ವ್ಯಕ್ತಿಗಳಾಗಿರ್ತಕ್ಕಂಥ ಎಲ್ಲರೂ ಹಾಗೂ ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಾ. ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತವನ್ನು ಬಯಸಿರ್ತಕ್ಕಂಥ ನಮ್ಮ ಮಂಜುನಾಥ್ ಸರ್ ಅವರು ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
तमाम ज़िम्मेदारान और तमाम मदारिस से आए हुए मीर मुअल्लिमीन, आप तमाम को मालूम है आज का हमारा यहाँ जमा होने का मकसद। तो मैं मकसद की तरफ जाने से पहले मैं हमारे प्रगति चैरिटेबल ट्रस्ट के चेयरमैन मनीष सर की तरफ एक शेर पेश करना चाहता हूँ। हजारों साल नरगिस अपनी बेनूरी पे रोती है, हजारों साल नरगिस अपनी बेनूरी पे रोती है, बड़ी मुश्किल से होता है चमन में दीदावार पैदा। तो हमारे शहर MULBAGAL के अंदर जो है बहुत सारे मालदार अहबाब हैं जो हमारी कौम से भी ताल्लुक़ रखते हैं, बहुत सारे लोग हैं, लेकिन आज तक अल्लाह ताला उनको तौफीक नहीं दिया या उनके दिल में ख्याल नहीं आया, मालूम नहीं, वो कभी हमारे स्कूल्स की तरफ, खिदमत की तरफ एक कदम भी आगे नहीं बढ़े। लेकिन हमें क्या है, सबसे पहले मैं बच्चों से यही कहूंगा कि सबसे पहले मैं प्रगति चैरिटेबल ट्रस्ट के जो चेयरमैन है मनीष सर का जोरदार तालियों से मुबारकबादी पेश करना चाहता हूँ पहले।
क्योंकि आप तमाम को मालूम है, पिछले कई सालों से जो है हमारे उर्दू स्कूल्स के लिए जो खिदमत प्रगति चैरिटेबल ट्रस्ट की तरफ से हो रही है, इसे कोई भुला नहीं सकते। तो सबसे पहले जो है आपने देखा कि हमारे जो स्कूलों में जो बच्चे आते हैं, उनके वालिदैन, उनके हालात से तो असातिज़ा बाखबर अच्छी तरह वाकिफ है, लेकिन उस चीज का ख्याल भी हमारे चेयरमैन, प्रगति चैरिटेबल के चेयरमैन जो है मनीष सर, उसे सबसे पहले पहचान ले और उन्होंने क्या करे, किसी जात पात का लिहाज नहीं रखे, सबसे पहले अगर खिदमत शुरू करे तो उर्दू स्कूल से शुरू करे। तो हमारे मनीष सर सबसे पहले उर्दू स्कूल से, तो उसमें भी क्या था, हमारे मदारिस की क्या हालात थे, आप तमाम को वाकिफ है। कोरोना के फौरन वो आने से पहले ही जो है सबसे पहले जब हमारे स्कूल्स में खिदमत के लिए आए तो हमारे स्कूल्स के दीवारों को चमकाए उन्होंने। हमारे स्कूल्स के कई साल हो गए थे, कोई पेंटिंग की तरफ आज तक ख्याल नहीं करे थे, लेकिन सबसे पहले क्या करे, मुनीर सर आने के बाद में हमारे स्कूल्स को सबसे पहले पेंटिंग से काम शुरू करे। उसके बाद ऐसा ये सिलसिला ऐसा शुरू करते हुए चलता हुआ, कभी वो क्या है कापियों को देते हुए आए, उसी तरह कभी उनको स्टेशनरी आइटम्स देते हुए आए, उसी तरह ट्रैक सूट वगैरह। तो खिदमत का सिलसिला है इसी तरह ये कंटिन्यू चलता हुआ आ रहा है। तो इसलिए जो है हमें हमसे ज्यादा और क्या भी हमें ये नहीं है, हमें खुशी इस बात की है कि वो हमारे स्कूल्स के ऊपर हमेशा खिदमत के वास्ते तैयार रहती है। आज भी देखो इसी मौके पर कुछ ना कुछ मेरी तरफ से आज भी खिदमत होने बोलको तमाम स्कूल्स के मीर मौलमीन को जमा करी, ताकि तमाम स्कूल्स को भी ये जो भी है चीज आइटम्स है वो पहुंचे दे कर को बोल। लास्ट टाइम हमने एक छोटी सी रिक्वेस्ट करे थे हमें मुनीर सर के पास से, ऑलरेडी ट्रैक सूट्स देखो ही, हमें क्या रिक्वेस्ट करे, एक बैग्स बच्चा को, बहुत सारे बच्चे प्लास्टिक कवर में ले लेकर आते हैं, पेरेंट्स बैग्स नहीं दिलाते स्कूल बैग्स। जरा नेक्स्ट तुम क्या दिन प्रोग्रेस अगर कुछ करना चाह रही तो हमें क्या करे, एक रिक्वेस्ट रखे थे लास्ट ईयर ही हमें सर बोल को ही ನೆಕ್ಸ್ಟ್ ನಾನು ಮುಂದಿನ ವರ್ಷ ಆದ್ರೆ ಖಂಡಿತ ನಾನು ಮಾಡ್ತೀನಿ कर बोल को। हमारा रिक्वेस्ट क्या है तो बैग्स हुए तो अच्छा रहता है, तो हमें उनकी खिदमत को कभी भुला नहीं सकते। तो बस मुझे जो बातें बोलने का मौका दिया गया, मैं तमाम जिम्मेदारों का शुक्रिया अदा करते हुए मैं अपनी जगह लेता हूँ। जय हिंद, जय कर्नाटका माते।